ಆ, ಗುರುಗಳೇ ನಮಸ್ಕಾರ. ಆ, ಇವತ್ತು ವಿಶೇಷವಾದಂಥ ಆ, ಪೂಜೆ, ಏನು ಹೇಳ್ತೀರಾ ಇವತ್ತು?
ಆ, ಇದು ತೇರಿನ ಬೀದಿ ಬನ್ನೂರಿನಲ್ಲಿರುವಂತಹ ಶ್ರೀದೇವಿ ಹಾಗೂ ಶ್ರೀ ಭೂದೇವಿ ಅಮ್ಮನವರ ಹಾಗೂ ತಿರುಮಲ ದೇವರ ದೇವಾಲಯ ಇದು. ಹೊಯ್ಸಳ ಕಾಲದ ದೇವರ ದೇವಾಲಯ ಇದು. ಇದಕ್ಕೆ ತುಂಬ ಇತಿಹಾಸ ಇದೆ. ಆ, ಇಂದು ವಿಶೇಷ ಏನಂದರೆ ವೈಕುಂಠ ಏಕಾದಶಿ ಸ್ವರ್ಗದ ಬಾಗಿಲು ಪ್ರ- ಪ್ರವೇಶ ಅನ್ನೋ ಒಂದು ಕಾರ್ಯಕ್ರಮ ಆ, ನಡೀತಾ ಇದೆ ಇವತ್ತು. ಬೆಳಿಗ್ಗೆ ಬೆಳಗಿನ ಜಾವದಿಂದ ರಾತ್ರಿ ಹತ್ತು ಒಂಬತ್ತು ಗಂಟೆ ತನಕನೂ ಆ, ಕಾರ್ಯಕ್ರಮ ಜಗ ಜರುಗಲಿದೆ. ಆ, ಪ್ರತಿ ವರ್ಷ ಬನ್ನೂರಿನ ಬನ್ನೂರಿನ ಜನತೆಗಳು ಆ, ಭಗವಂತನ ಆಶೀರ್ವಾದಕ್ಕೆ ಬರ್ತಾರೆ, ಸಾವಿರಾರು ಜನ ಬರ್ತಿದ್ದಾರೆ. ಆ, ಇವತ್ತು ವಿಶೇಷ ಏನಂದರೆ ಒಂದು ಸಾವಿರ ಲಾಡು ಪ್ರಸಾದ ವಿನಿಯೋಗ ಆ, ನಾವು ಹಮ್ಮಿಕೊಂಡಿದ್ದೀವಿ. ವರ್ಷ ವರ್ಷ ನಾವು ಅದನ್ನು ಇನ್ಕ್ರೀಸ್ ಮಾಡ್ತಾ ಇದ್ದೀವಿ. ಆ, ಅದೇ ಇವತ್ತಿನ ವಿಶೇಷತೆ.
ಆ, ಏನೇನು ಪೂಜೆ ಕಾರ್ಯಕ್ರಮ ಬೆಳಗಿನ ಸ್ಟಾರ್ಟ್ ಆಯಿತು ಅಂತ?
ಬೆಳಗ್ಗೆಯಿಂದ ಆ, ಧನುರ್ಮಾಸದ ಭಜನಾ ಮಂಡಳಿ ಕಡೆಯಿಂದ ಕಾರ್ಯಕ್ರಮ ಇತ್ತು. ಆ ಮಂಗಳಾರತಿ ನನ್- ನಂತರ ಒಂಬತ್ತುವರೆಯಲ್ಲಿ ಮಹಾಮಂಗಳಾರತಿ ಇತ್ತು ಹಾಗೂ ಸ್ವರ್ಗದ ಬಾಗಿಲು ಪ್ರವೇಶವಿತ್ತು. ಆ, ಈಗ ಮುಂದೆ ಈಗ ಆ, ರಾತ್ರಿ ಒಂಬತ್ತು ಗಂಟೆ ತನಕನೂ ಪ್ರ- ಆ, ಪ್ರವೇಶ ಪ್ರವೇಶ ಇದೆ.
ಪ್ರವೇಶ, ಸ್ವರ್ಗದ ಬಾಗಿಲು ಪ್ರವೇಶ ಇದೆ. ಹಾಗಾಗಿ ಇದು ನಾವು ವಿಶೇಷವಾಗಿ ಮತ್ತೆ ಜೀರ್ಣೋದ್ಧಾರ ಮಾಡಿರುವಂಥ ದೇವಸ್ಥಾನ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹಾಂ, ಇದು ಆರನೇ ವರ್ಷದ ವೈಕುಂಠ ಏಕಾದಶಿ ಪ- ಕಾರ್ಯಕ್ರಮ. ನಾವು ಎರಡು ಸಾವಿರದ ಹತ್ತೊಂಬತ್ತು ಜೂನ್ನಲ್ಲಿ ಇದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿದ್ವಿ. ಇದು ಹೊಯ್ಸಳ ಕಾಲದ ದೇವಸ್ಥಾನ. ಇಲ್ಲೆಲ್ಲ ನೋಡ್ಬೋದು, ಆ, ಲಾಂಛನ ಅವ್ರದ್ದು ಮತ್ತು ವಿಗ್ರಹ. ಇದು ದೇವ ದೇವಾಲಯ ಎಲ್ಲ ಆಗಿನ ಕಾಲ ಕಲ್ಲಿನ ಕಟ್ಟಡ ಮಾ- ಮಾಡಿದಂಥದ್ದು. ಮತ್ತು ಇಲ್ಲಿ ವಿಶೇಷತೆ ಏನು ಅಂತಂದರೆ ಶ್ರೀದೇವಿ ಹಾಗೂ ಭೂದೇವಿ ಅಮ್ಮನವರಿರುವಂಥ ಮೂಲ ವಿಗ್ರಹ ಇದೆ. ಅದು ಹೊಯ್ಸಳ ಅವರು ಕೆತ್ತಿದಂಥದ್ದು. ಆ, ಹಾಗೂ ಸಾಲಿಗ್ರಾಮ ಇದೆ ದೇವಸ್ ದೇವಾಲಯದಲ್ಲಿ. ಆ, ಅದೇ ರೀತಿ ನಾವು ತಿರುಪತಿಯಿಂದ ವಿಗ್ರಹನ ತಾವು ಕೊಡಿಸಿದ್ದು. ಅದೇ ರೂ ಮೂಲ ವಿಗ್ರಹದ ರೂಪದಲ್ಲಿ ಆ, ಆ,
ತಿರುಪತಿಯಲ್ಲಿ ಏನಿದೆಯೋ ಅದೇ ಥರ ಮೂಲ ವಿಗ್ರಹ ಬನ್ನೂರಿನ.
ಇಲ್ಲ, ಇಲ್ಲಿ ಹೊಯ್ಸಳ ಕಾಲ ಮಾಡಿದಂಥ ಮೂಲ ವಿಗ್ರಹ ಇದೆಯಲ್ಲ, ಈ ಕಡೆ ಇದೆ.
ಹ್ಞೂ ಹ್ಞೂ ಹ್ಞೂ
ಆ, ಅದೇ ಅದರಲ್ಲೂ ಶ್ರೀದೇವಿ ಅಮ್ಮನವ್ರು ಮತ್ತು ಭೂದೇವಿ ಅಮ್ಮನವ್ರು ಇದ್ದಾರೆ, ಮತ್ತು ಮಧ್ಯ ತಿರುಮಲ ದೇವರಿದ್ದಾರೆ. ಆ, ಅದೇ ರೂಪದಲ್ಲಿ ಆ, ತಿರುಪತಿನ ತಿರುಪತಿಯಿಂದ ದೇ ಮೂರ್ತಿನ ತರಿಸಿ ಇಲ್ಲಿ ಗೋಪುರ ಎಲ್ಲ ಮಾಡಿಸಿ.
ತೊಗೊಂಬಂದಿರೋಂಥದ್ದು. ಹಾಗಾಗಿ ಬನ್ನೂರಿನಲ್ಲಿ ವಿಶೇಷವಾದಂಥ ದೇವಸ್ಥಾನ ಶ್ರೀದೇವಿ ಭೂದೇವಿ ಇರುವಂಥದ್ದು.
ಹಾಂ, ಖಂಡಿತ. ಇಲ್ಲೆಲ್ಲಿ ಸ ಬನ್ನೂರಿನ ಸ್- ಒಂದು ಟೌನಲ್ಲಿ ತಿರುಮಲ ದೇವರು ಅಂತ ಅಂತಂದರೆ ಇದು ಈ ಆ, ಈ ಪಕ್ಕ ಹಳ್ಳಿಗಳಲ್ಲಿದೆ, ಆದರೆ ಬನ್ನೂರಲ್ಲಿ ತಿರುಮಲ ದೇವರು ಅಂತಂದರೆ ನಾವು ನೋಡಿರೋ ಅಂತ.
ಹಾಗಾಗಿ ವಿಶೇಷವಾದ ದೇವಸ್ಥಾನ.
ಇವತ್ತೇನು ನಾವು ತಿರುಪತಿಗೆ ಹೋಗ್ತೀವಿ, ಅದೇ ಬ- ದರ್ಶನ ಇಲ್ಲಿ ತೊಗೊಬೋದು.
ಆ, ಮತ್ತೆ ಇನ್ನೂ ಏನು ವಿಶೇಷತೆ ಏನು ಅಂದರೆ, ಆ ಕಾಲದಲ್ಲಿ ಇದ್ದಂಥ ಒಂದು ವಿಶೇಷತೆ ಅಂದರೆ, ಮದುವೆ ಆದವರು ಮದುವೆ ಆದಮೇಲೆ ಗಂಡ ಹೆಂಡತಿ ಅವರು ಒಟ್ಟಿಗೆನೆ ಮನೆಗೆ ಹೋಗೋಕೆ ಮುಂಚೆ ಬಂದು ಇಲ್ಲಿ ಹಾರ ಬದಲಾಯಿಸ್ಕೊಂಡು ಹೋಗ್ತಿದ್ದಂಥ ಪದ್ಧತಿ. ಈ ಬನ್ನೂರಲ್ಲಿ ಮದುವೆ ಆಗದೆ ಇರೋಂಥದ್ದು, ಆ ಥರ ತೊಂದರೆ ಇದ್ದಂಥದ್ದು, ಮದುವೆ ಆದಮೇಲೆ ಖುಷಿಯಿಂದ ಬಂದು ಬರೋವಂಥದ್ದು, ಆ ದಂಪತಿಯ ವಿಚಾರ, ಮದುವೆಯ ವಿಚಾರದಲ್ಲಿ ದೇವಸ್ಥಾನದಲ್ಲಿ ತುಂಬ ಶಕ್ತಿ ಇದೆ. ಆ, ಜನ ಬರ್ತಾರೆ, ಬಂದು ಕ ಮದುವೆ ಆಗಿಲ್ಲದೆ ಇರೋರು ಕೆಲವೊಬ್ರು ಬಂದು ಆ, ದರ್ಶನ ಮಾಡ್ಕೊಂಡು ಹೋಗಿ ಆಯಿತು ಚೆನ್ನಾಗಾಯ್ತು ಅನ್ನೋದು ನಿದರ್ಶನಗಳಿದೆ.
ಎಷ್ಟು ಸಾವಿರ ಜನ ಬಂದಿದ್ರು ಗುರುಗಳೇ ಇವತ್ತು?
ಇವತ್ತು ಒಂದು ಸಾವಿರ ಲಾಡು ಪ್ರಸಾದಕ್ಕೆ ಅದರಲ್ಲಾಗಲೇ ಖಾಲಿ ಆಲ್ಮೋಸ್ಟ್ ಆಗಿದೆ, ಹಾಗೆ ಬರ್ತಿದ್ದಾರೆ.
ಹ್ಞೂ ಹ್ಞೂ ಖಾಲಿಯಾಗಿದೆ. ಹ್ಞೂ ಹ್ಞೂ ತಮ್ಮ ಪರಿಚಯ?
ನಾನು ಅಭಿಲಾಷ್ ಅಂತ, ನಾನು I I T ಹೈದ್ರಾಬಾದಲ್ಲಿ ರಿಸರ್ಚ್ ಮಾಡ್ತಾಯಿದ್ದೀನಿ, ಪಿ ಎಚ್ ಡಿ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಇಲ್ಲಿ ತಾವು ದೇವರ ಸೇವೆಗೋಸ್ಕರ ಇದ್ದೀರಾ.
ಹಾಂ, ಸೇವೆ ಈಗ ನಾವು
ಹಾಗೆಯೇ ಗುರುಗಳು ಯಾರ್ದು ಅವರ ಪರಿಚಯ?
ಆ, ಇಲ್ಲಿ ಆ, ಪ್ರಧಾನ ಅರ್ಚಕರು ಅಂತ ಆ, ರಮೇಶ್ ಅವರು ಇದ್ದಾರೆ, ಮತ್ತು ರಾಮಕೃಷ್ಣ ಅವರು ಅಂತ ಇದ್ದಾರೆ.
ನಿಮ್ಮ ಸಹಾಯಕರು ಕೂಡ ಇದ್ದಾರೆ.
ಇವರು ಪ್ರೀತಮ್ ಅಂತ, ನಾನು ಅಭಿಲಾಷ್ ಅಂತ.
ಹ್ಞೂ ಹ್ಞೂ ಓಕೆ,
ನಾವೆಲ್ಲ ಕಸಿನ್ಸು ಒಟ್ಟಿಗೆ ಎಲ್ಲ ದೇವರ ಸೇವೆ ಒಟ್ಟಿಗೆ ಮಾಡ್ತೀವಿ.
Thank you ಗುರುಗಳೇ.